ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಏಕಾಏಕಿ ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಸಮುದಾಯಕ್ಕೆ ಅನ್ಯಾಯ, ಕೆಲ್ಲಂಬಳ್ಳಿ ಸೋಮನಾಯಕ. ಚಾಮರಾಜನಗರ. ಎಲ್ಲಾ ಪಕ್ಷಗಳು ನಾಯಕ ಸಮುದಾಯಕ್ಕೆ ಪ್ರಾಧಾನ್ಯತೆ ಕೊಡುತ್ತಿಲ್ಲ. ಸಿದ್ದರಾಮಯ್ಯ ಅವರ ಪರ ನಿಂತಿದ್ದಕ್ಕೆ ರಾಜಣ್ಣನಿಗೆ ರಾಜೀನಾಮೆ ಶಿಕ್ಷೆ. ಚಾಮರಾಜನಗರ ಸಚಿವ ಸಂಪುಟ ನಡೆಯುತ್ತಿರುವ ಸಂದರ್ಭದಲ್ಲಿ ಏಕಾಏಕಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನ ವಜಾ ಮಾಡಿರುವುದು ಸಮುದಾಯಕ್ಕೆ ತುಂಬಲಾರದ ನಷ್ಟ, ಅನ್ಯಾಯವಾಗಿದ್ದು, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ತೊಂದರೆ ಎದುರಿಸಬೇಕಾಗುತ್ತದೆ ಎಂದು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಎಚ್ಚರಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಸಚಿವ ನಾಗೇಂದ್ರ ಅವರನ್ನು ಸಚಿವ ಸಂಪುಟದಿಂದ ತೆಗೆದ ಸರದಿ ಮುಗಿಯುತ್ತಿರುವಾಗಲೇ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನು ಏಕಾಏಕಿ ಯಾವುದೇ ನೋಟಿಸ್ ನೀಡದೆ ಸಚಿವ ಸಂಪುಟ ನಡೆಯುವ ಸಂದರ್ಭದಲ್ಲಿ ವಜಾ ಮಾಡಿರುವುದು ನಾಯಕ ಸಮುದಾಯಕ್ಕೆ ತುಂಬಲಾರದ ನಷ್ಟ, ಅನ್ಯಾಯ ಮಾಡಿದ್ದೀರಿ. ಇದು ಸರಿಯದ್ದು ಅಲ್ಲ. ಸಮುದಾಯ ಮತ ಹಾಕುವುದರಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿದ್ದೇನೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಮುದಾಯ ಸಹಾಯ ಮಾಡಿದೆ. ಹಾಗಾಗಿ ನೀವು ಗೆದ್ದಿದ್ದೀರಿ. ಇಂದು ನೀವು ಮಾಡುತ್ತಿರುವ ರಾಜಕಾರಣದಿಂದ ಮುಂದಿನ ದಿನಗಳಲ್ಲಿ ತೊಂದರೆ ಅನುಭವಿಸಬೇಕಾಗುತ್ತದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರ ಬೆಂಬಲವಾಗಿ ನಿಂತಿದ್ದಕ್ಕೆ ಅವರಿಗೆ ರಾಜೀನಾಮೆ ಶಿಕ್ಷೆನ? ಸಿದ್ದರಾಮಯ್ಯ ಅವರಿಗೆ ಏಕೆ ರಾಜೀನಾಮೆ ತೆಗೆದುಕೊಂಡಿಲ್ಲ? ಕೆಎನ್ ರಾಜಣ್ಣ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ನಿಂತು ಗೆದ್ದಿದ್ದಾರೆ. ಅವರ ಶಕ್ತಿ ಏನೆಂಬುದನ್ನ ಮುಂದಿನ ದಿನಗಳಲ್ಲಿ ತೋರಿಸಲಿದ್ದಾರೆ ಎಂದರು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸೇರಿದಂತೆ ಎಲ್ಲಾ ಪಕ್ಷಗಳು ನಾಯಕ ಸಮುದಾಯವನ್ನ ಚುನಾವಣೆಯ ವೇಳೆಯಲ್ಲಿ ಬಳಸಿಕೊಳ್ಳುತ್ತವೆ ಹೊರತು ಅವಕಾಶ ದೊರೆತಾಗ ಯಾವುದೇ ಪ್ರಾಧಾನ್ಯತೆ ಕೊಡುವುದಿಲ್ಲ. ಎಲ್ಲಾ ನಾಯಕ ಮುಖಂಡರನ್ನ ತಬ್ಬಲಿ ಮಾಡುತ್ತಾರೆ. ಇತಿಹಾಸ ನೋಡಿದರೆ ಮಹಾರಾಜರ ಕಾಲದಿಂದಲೂ ಸಮುದಾಯಕ್ಕೆ ಅನ್ಯಾಯವಾಗುತ್ತಾ ಬಂದಿದೆ ಎಂದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅಲ್ಲಿ ಒಂದು ಕೆಟ್ಟ ದಿನ ನಾಯಕ ಸಮಾಜಕ್ಕೆ ಅಂತ ಹೇಳೋಕ್ಕೆ ಭಾರಿ ಇಚ್ಛೆಪಟ್ಟು ನೋವಿನಿಂದ ಹೇಳ್ತಾ ಇದ್ದೀನಿ. ಇವತ್ತೇನಾಗಿದೆ ಅಂತಂದರೆ, ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ದಳ ಆಗ್ಬೋದು, ಯಾರೂ ಸಹ ನಮ್ಮನ್ನು ಸರಿಯಾಗಿ ಪ್ರಾತಿನಿಧ್ಯ ಕೊಡೋದಿಲ್ಲ. ಅವಕಾಶ ಬಂದಾಗ ನಮ್ಮನ್ನು ಅವಕಾಶ ಬಂದ ಬಂದಾಗ ಉಪಯೋಗಿಸ್ಕೊಂಡು ನಮ್ಮನ್ನು ನಮ್ಮ ಸಮಾಜನ ಇವತ್ತು ಎಲ್ಲ ಲೀಡರ್ಗಳನ್ನು ತಬಲೆ ಮಕ್ಕಳು ಮಾಡ್ತಾವ್ರೆ. ಈಗ ಒಂದನೇ ಮೊದಲನೇದು ನಾಗೇಂದ್ರ ಆಯಿತು. ನಾಗೇಂದ್ರ ಆದಮೇಲೆ ಅವ್ನು ಸರ್ದಿ ಮುಗಿದ ತಕ್ಷಣವೇ ಇವತ್ತು ರಾಜಣ್ಣ. ನಾನು ಪಾರ್ಟಿಯ ವಿಚಾರದಲ್ಲಿ ಪಾರ್ಟಿ ಪ್ರಿನ್ಸಿಪಲ್ಗೆ ನಾನೇನು ದೊಕ್ಕ ತರಲಿ, ಯಾವುದೇ ಲೀಡರ್ಗಳು ಪಾರ್ಟಿಗಿಂತ ದೊಡ್ಡವರು ಅಂತ ನಾನು ಹೇಳೋದಿಲ್ಲ. ಬಟ್ ಆದರೆ ಪಾರ್ಟಿಯ ನೀತಿ ನಿಯಮದ ಪ್ರಕಾರ ಪಾರ್ಟಿಯ ಪ್ರಿನ್ಸಿಪಲ್ ಪ್ರಕಾರ ರಾಜಣ್ಣನಿಗೆ ನೋಟಿಸ್ ಕೊಡಬೇಕಾಗಿತ್ತು. ಒಂದು ನೋಟಿಸ್ ಕೊಟ್ಟು ಆಮೇಲಿಂದ ಅವರ ರಾಜೀನಾಮೆನ ತಗೋಬೇಕಾಗಿತ್ತು. ರಾಜೀನಾಮೆ ತಗೊಳ್ಳೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅದು ಅದು ನಿಮ್ಮ ಪಕ್ಷದಿಂದ ಮಂತ್ರಿ ಮಾಡಿದ್ರೆ ಪಕ್ಷದಿಂದ ತಗ ರಾಜೀನಾಮೆ ತಗೊಂಡ್ರಂದ್ರೆ ಅಂದರೆ ಅವ್ರನ್ನ ಏಕಾಏಕಿ ನಿನ್ನೆ ಅಸೆಂಬ್ಲಿ ನಡೀತಾ ಇರ್ಬೇಕಾದ್ರೆ ವಜಾ ಮಾಡಿದ್ರಲ್ಲ, ಅದು ನಿಜವಾಗೂ ನಾಯಕ ಜನಕ್ಕೆ ನಾಯಕ ಜನಾಂಗಕ್ಕೆ ತುಂಬಲಾರದ ನಷ್ಟ ಆಯಿತು. ನಾಯಕ ಜನಾಂಗಕ್ಕೆ ತುಂಬಲಾರದ ಅವಮಾನ ಆದಂಗೆ ಮಾಡಿದರೆ ನೀವು, ಇದು ಸರಿಯಾದ್ದಲ್ಲ. ನಾವು ಈ ರಾಜ್ಯದಲ್ಲಿ ಎರಡನೇ ಪಂಕ್ತಿಲಿದ್ದೇವೆ. ಓಟ್ ಹಾಕೋದ್ರಲ್ಲಿ ಯಾವುದೇ ಪಕ್ಷಕ್ಕಾದರೂ ಎರಡನೇ ಪಂಕ್ತಿಲಿದ್ದೇವೆ. ಹೋದ್ ಸರಿ ಕಾಂಗ್ರೆಸ್ಗೆ ನಮ್ಮ ಸಮಾಜಗಳು ಸಹಾಯ ಮಾಡಿದೆ, ನೀವು ಗೆದ್ದಿದ್ದೀರಿ. ಈ ಸರ್ತಿ ನೋಡಿ, ನೀವು ನೀವು ಮುಂದೆ ಬರೋ ದಿನ ತೊಂದರೆ ಸಿಕ್ಕಳಕ್ಕೆ ಅಂತ ರಾಜಕಾರಣ ಮಾಡ್ತಾ ಇದ್ದೀರಿ ನೀವು. ಇದು ಸರಿಯಾದ್ದಲ್ಲ. ಆದರೆ ನಾವು ನಾಯಕ ಜನಾಂಗದವರು ಬುದ್ಧಿ ಕಲಿಬೇಕಾದ್ದು ಈ ವಿಚಾರಗಳು ಬಹಳಷ್ಟಿದೆ ನೋಡಿ. ಯಾವನ್ಗೆ ಅಪರ ಗೊಬ್ಬರ ಹಾಕೊಂಡು ಹೋದ್ರು ಇಡೀ ರಾಜ್ಯಾದ್ಯಂತ ಈ ಇತಿಹಾಸ ತಗೊಳ್ಳಿ, ಇತಿಹಾಸದಿಂದನೂ ನಮ್ ನಮ್ಗೆ ಹಿಂಗೆ ಆಗಿ ಬಂದಿದೆ. ಮಹಾರಾಜರ ಕಾಲದಿಂದನೂ ಹಿಂಗೆ ಆಗಿ ಬಂದಿದೆ. ನಮ್ಮ ಮಹಾರಾಜರುಗಳನ್ನ ಹಿಂಗೆ ಮಾಡಿ ಮಾಡಿ ನಮ್ಮನ್ನು ಕೊಲ್ಲಿದ್ದಾರೆ. ಇದು ಆಡಳಿತ ವ್ಯಾಪ್ತಿ ಹೆಂಗಿದೆ ಅಂದರೆ ಭಾಳ ವರ್ಷದಿಂದ ನಮ್ಮ ಮೇಲೆ ಸೇಡು ತೀರ್ಸ್ಕೊಂಬರ ಅಂತ ವ್ಯಾಪ್ತಿಯಾಗಿದೆ ಅಂತೇಳಿ ನಾನು ಬಯಸಿದ್ದೇನೆ. ನಾವು ಯಾವ ಸಮಾಜದವರೊಂದಿಗೂ ಬಾಂಧವ್ಯ ಬೆಳೆಸ್ಕೊಳ್ಳೋಣ ಅಂದರೆ ಬಾಂಧವ್ಯಕ್ಕೆ ಅವಕಾಶವೇ ಇಲ್ವಲ್ಲ ಈ ರಾಜ್ಯದಲ್ಲಿ. ಈಗ ಸಿದ್ದರಾಮಯ್ಯನಿಗೆ ಬೆನ್ನು, ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಬೆನ್ನು ತಟ್ಕೊಂಡು ನಿಂತಿದ್ದಂಥ ವ್ಯಕ್ತಿ ರಾಜಣ್ಣ. ಯಾವ ಯಾವ ಕಾರಣಕ್ಕೂ ವ್ಯತ್ಯಾಸ ಆಗದಿದ್ದಂಗೆ. ಹಂಗಿದ್ಮೇಲೆ ನೀವು ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ನೋಟಿಸ್ ಕೊಡಬಾರ್ದು? ಸಿದ್ದರಾಮಯ್ಯನ ಯಾಕೆ ರಾಜೀನಾಮೆ ತಗೋಬಾರ್ದು? ಸಿದ್ದರಾಮಯ್ಯ ಅವರು ರಾಜೀನಾಮೆ ತಗೋಬೇಕಾಗಿತ್ತಲ್ವ, ಪಾರ್ಟಿ ಪ್ರಿನ್ಸಿಪಲ್ ಅಲ್ವಾ? ಎರಡು ಎರಡೂವರೆ ವರ್ಷ ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ಗೆ ಅವಕಾಶ ಅಂದಾಗ ಕೊಡ್ಬೇಕು ತಾನೆ. ಅದಲ್ಲ, ನೀವು ಬೇಕು ಅಂತ ಹೇಳಿದಾಗ ಈ ಜಾತಿಗಳನ್ನ ಕಟ್ಕೊಳ್ಳೋದು ಬೇಡ ಅಂತ ಹೇಳಿದಾಗ ಈ ಥರ ಬಿಟ್ಬಿಡೋದು ಇದು ಸರಿಯಾದ್ದಲ್ಲ. ಯಾವುದೇ ಪಕ್ಷಕ್ಕಾದರೂ ಇದು ಸರಿಯಾದ್ದಲ್ಲ. ಕಾಲಾವಕಾಶಗಳು ಕಾದು ನೋಡಬೇಕಾಗಿದೆ. ಅದು ಆ ಟೈಮ್ಗಳಿಗೆ ಏನೇನು ಆಗುತ್ತೆ ಅಂತಂತ ಅನ್ನೋದು ರಾಜಕಾರಣದಲ್ಲಿ ನಮಗೂ ಗೊತ್ತಿದೆ. ಸಮಾಜ ಸಮಾಜದವ್ರಿಗೆ ನಾವು ಮಾಡಿ ತೋರಿಸ್ಬೇಕಾದಂಥ ಪರಿಸ್ಥಿತಿಗಳು ಬರ್ತವೆ ಅಂತೇಳಿ ನಾನು ಈ ಈ ಮೂಲಕ ಎಲ್ಲ ಪಕ್ಷದವ್ರಿಗೂ ಹೇಳ್ತಾ ಇದ್ದೀನಿ ಎಚ್ಚರಿಕೆನ. ನಮ್ಮ ಸಮಾಜಕ್ಕೆ ನೀವು ಕೈ ಹಾಕಿ ತೊಂದರೆ ಕೊಡೋದಾದರೆ ಈ ಥರ ಪದೇ ಪದೇ ತೊಂದರೆ ಕೊಡಿಸ್ಕೊಳ್ಳೋ ಅಂಥ ಸ್ಥಿತಿಗೆ ನಮ್ಮ ಸಮಾಜ ಇಲ್ಲ. ನಾವು ಆಡಳಿತ ವ್ಯಾಪ್ತಿಯನ್ನು ಬಲ್ಲವರು, ನಾವು ಎಲ್ಲ ಥರ ವಿಚಾರ ಆಚಾರ ವಿಚಾರಗಳನ್ನ ತಿಳ್ಕೊಂಡಿರೋಂಥ ಸಮಾಜ. ಅದರಿಂದ ನೋಡಿ, ನಮ್ಮ ಸಮಾಜ ಏನೋ ಕೆಲಸಕ್ಕೆ ಬರದೆ ಸಮಾಜ ಅನ್ನೋ ಥರದಲ್ಲಿ ಬಯಸಬೇಡಿ. ಬಟ್ ಇವತ್ತು ರಾಜೀನಾಮೆ ತಗೊಂಡಿದ್ರೆ ಸಂತೋಷ, ಪಕ್ಷದ ನೀತಿ ನಿಯಮ ಪ್ರಕಾರ ತಗೊಂಡಿದ್ರೆ ನಮ್ದೇನು ತೊಂದರೆ ಇಲ್ಲ. ಅಸೆಂಬ್ಲಿ ಒಳಗೆ ಕ್ವಶನ್ ನಡೀತಾ ಇದೆ, ಆಚೆ ವಜಾ ಮಾಡಿದ್ದಾರೆ. ಇದು ಯಾವ ಧರ್ಮ? ಯಾವ ಧರ್ಮ ಇದು? ಈ ಸಿದ್ದರಾಮಯ್ಯನವ್ರ ಪರ ಹೊಗಳದಕ್ಕೆ ಈ ಶಿಕ್ಷಣ ರಾಜಣ್ಣನಿಗೆ ಇದು ಸರಿಯಾದ್ದಲ್ಲ. ಇಂಥ ಸಿದ್ದರಾಮಯ್ಯನವರು ಹತ್ತು ಜನ ಹಾಕಿದ್ರು ಬಗ್ಸ ಅಂತ ಮಟ್ಟಕ್ಕಿದ್ದಾನೆ ರಾಜಣ್ಣ. ಇಂಡಿಪೆಂಡೆಂಟ್ ಗೆದ್ದಿದ್ದಾನೆ. ಅವನಿಗೆ ಆದಂಥ ಒಂದು ಶಕ್ತಿ ಇದೆ ನಮ್ಮ ಸಮಾಜಕ್ಕೆ. ಅದರಿಂದ ನಾವೇನು ಎದುರಂಗೂ ಇಲ್ಲ, ಬಗ್ಗಂಗೂ ಇಲ್ಲ, ತಲೆ ಬಗ್ಸಂಗೂ ಇಲ್ಲ. ನಾವು ಸರಿಯಾದಂಥ ರಾಜಕಾರಣ ಮಾಡಿ ತೋರಿಸ್ತೀವಿ ಅಂತಂತ ಅನ್ನೋದನ್ನ ಎಚ್ಚರಿಕೆನ ಈ ಮೂಲಕ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.